Nine to five job ಬಿಟ್ಟು ಬ್ಯುಸಿನೆಸ್ ಆರಂಭಿಸೋ ಮುನ್ನ ಐದು ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳಿ. ನೌಕರಿ ಬಿಟ್ಟು ವ್ಯಾಪಾರವನ್ನ ಶುರು ಮಾಡಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಈ ಐದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಹುಡುಕಿ ನಿಮ್ಮ ಯಶಸ್ವಿ ವ್ಯಾಪಾರ ಪ್ರಯೋಜನವನ್ನ ಆರಂಭಿಸಿ. ಸರಿಯಾದ ಯೋಜನೆ ಇಲ್ಲದೆ ವ್ಯಾಪಾರಕ್ಕೆ ಇಳಿದ್ರೆ ಸಾಲ, ಆರ್ಥಿಕ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಹುದು. ಇತ್ತೀಚಿನ ದಿನಗಳಲ್ಲಿ ಜನ ನೌಕರಿಯನ್ನ ಬಿಟ್ಟು ಸ್ವಂತ ವ್ಯಾಪಾರವನ್ನ ಶುರು ಮಾಡಲು ಬಯಸ್ತಾರೆ. ಸ್ವಾತಂತ್ರ್ಯ, ಹೆಚ್ಚಿನ ಆದಾಯ, ಸ್ವಂತ ಬ್ರ್ಯಾಂಡ್ ನಿರ್ಮಾಣ, ಇದಕ್ಕೆ ಕೆಲವು ಕಾರಣಗಳು ಕೂಡ ಇದೆ. ಆದರೆ ಉತ್ಸಾಹದಿಂದ ನೌಕರಿಯನ್ನ ಬಿಡುವುದು ಸರಿಯಲ್ಲ. ಯೋಜನೆ ಇಲ್ಲದೆ ವ್ಯಾಪಾರಕ್ಕೆ ಇಳಿದ್ರೆ ಸಾಲ, ಆರ್ಥಿಕ ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳಬಹುದು. ಹೀಗಾಗಿ ಐದು ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿಕೊಳ್ಳಿ. ವ್ಯಾಪಾರವನ್ನ ಪ್ರಾರಂಭಿಸುವ ಕಾರಣ ನಿಮ್ಮ ಪ್ರಯೋಜನಕ್ಕೆ ಅದು ನಿರ್ಧರಿಸುತ್ತೆ. ಕೆಲವರಿಗೆ ನೌಕರಿಯಲ್ಲಿ ಸ್ವಾತಂತ್ರ್ಯವಿಲ್ಲದ ಕಾರಣ ವ್ಯಾಪಾರವನ್ನ ಮಾಡಲು ಬಯಸ್ತಾರೆ. ಇನ್ನು ಕೆಲವರಿಗೆ ಸ್ವಂತ ಬ್ರ್ಯಾಂಡ್ ಅನ್ನು ನಿರ್ಮಿಸುವ ಉದ್ದೇಶದಿಂದ ಕೂಡ ವ್ಯಾಪಾರವನ್ನ ಮಾಡಲಿಕ್ಕೆ ಬಯಸ್ತಾರೆ. ವ್ಯಾಪಾರದಲ್ಲಿ ಮುಖ್ಯ ಪ್ರಶ್ನೆ, ಹಣ ಎಲ್ಲಿಂದ ಬರುತ್ತೆ? ಉತ್ಪನ್ನ ಅಥವಾ ಸೇವೆ ಮಾರುಕಟ್ಟೆಯಲ್ಲಿ ಹೇಗೆ ಲಭ್ಯ? ಬೆಲೆ ಎಷ್ಟು? ಗ್ರಾಹಕರ ಖರೀದಿ ಪ್ರಮಾಣ ಎಷ್ಟು ಎನ್ನುವುದನ್ನು ಯೋಜಿಸಿಕೊಳ್ಳಿ. ಪ್ರತಿ ವ್ಯಾಪಾರಕ್ಕೂ ಕೂಡ ಆದಾಯದ ಮಾದರಿ ಬೇರೆ. ಕೆಲವರು ನೇರವಾಗಿ ಮಾರಾಟ ಮಾಡ್ತಾರೆ, ಕೆಲವರು ಸಬ್ಸ್ಕ್ರಿಪ್ಷನ್ ಮೂಲಕ ಆದಾಯವನ್ನ ಗಳಿಸ್ತಾರೆ. ಇನ್ನು ಲಾಭದ ಅಂತರ ಕಡಿಮೆಯಾದಂತೆ ಗ್ರಾಹಕರಿಗೆ ಸೂಕ್ತ ಬೆಲೆ ನಿಗದಿಪಡಿಸುವಂಥದ್ದು ಮುಖ್ಯ. ಆರ್ಥಿಕ ಪ್ಲಾನ್ ಅನ್ನ ತಯಾರಿಸಬೇಕಾಗುತ್ತೆ. ಆರು ತಿಂಗಳು, ಒಂದು ವರ್ಷ, ಮೂರು ವರ್ಷಗಳ ಆದಾಯ ಯೋಜನೆಯನ್ನ ರೂಪಿಸಬೇಕು. ಯೋಜನೆ ಮಾಡಿದ್ರೆ ಹಣದ ಪ್ರವಾಹ ಯಾವಾಗ ಹೇಗೆ ಬರುತ್ತೆ ಅಂತ ತಿಳಿದು ವ್ಯಾಪಾರವನ್ನ ನಡೆಸಬಹುದು. ವ್ಯಾಪಾರದಲ್ಲಿ ಎಲ್ಲರೂ ಕೂಡ ಬೇಗ ಲಾಭವನ್ನ ಬರಬೇಕು ಅಂತ ಬಯಸ್ತಾರೆ. ವಾಸ್ತವದಲ್ಲಿ ಅದು ಸುಲಭ ಅಲ್ಲ. ಕೆಲವು ವ್ಯಾಪಾರಿಗಳು ಆರು ತಿಂಗಳಲ್ಲಿ ಲಾಭ ಗಳಿಸ್ತಾರೆ. ಕೆಲವು ಕ್ಷೇತ್ರಗಳು ಎರಡರಿಂದ ಮೂರು ವರ್ಷ ತೆಗೆದುಕೊಳ್ಳುತ್ತೆ. ಇನ್ನು ಲಾಭವನ್ನ ಲೆಕ್ಕ ಹಾಕುವಾಗ ಮೂಲ ಹೂಡಿಕೆ, ನಿರ್ವಹಣಾ ವೆಚ್ಚ, ಮಾರ್ಕೆಟಿಂಗ್ ಖರ್ಚು, ಕ್ಷೇಮಾಭಿವೃದ್ಧಿ ನಿಧಿ, ಆಡಳಿತ ವೆಚ್ಚ ಎಲ್ಲವನ್ನ ಕೂಡ ಒಳಗೊಂಡಿರಬೇಕು. ಆರಂಭದಲ್ಲಿ ಗ್ರಾಹಕರು ಕಡಿಮೆ ಇರಬಹುದು. ಮಾರುಕಟ್ಟೆ ನಿಮ್ಮನ್ನ ಸ್ವೀಕರಿಸಿದ ಮೇಲೆ ಆದಾಯ ಹೆಚ್ಚಾಗುತ್ತೆ. ಈ ಅವಧಿಯಲ್ಲಿ ಬೇಕಾದ ಮಾನಸಿಕ ಸ್ಥೈರ್ಯ, ಆರ್ಥಿಕ ಬೆಂಬಲ ಇರಬೇಕು, ತಾಳ್ಮೆ, ಹೂಡಿಕೆ ಇರಬೇಕು. ಇನ್ನು ಯಾವುದೇ ವ್ಯಾಪಾರಕ್ಕೂ ಮಾರಾಟ ಮುಖ್ಯ. ಉತ್ಪನ್ನ ಉತ್ತಮ ಗುಣಮಟ್ಟದ್ದಾಗಿರಬೇಕು. ಮಾರಾಟ ಮಾಡುವ ಕೌಶಲ್ಯ ಇದ್ರೆ ಯಶಸ್ಸು ಸಿಗುವುದಿಲ್ಲ. ಮಾರಾಟ ಕೌಶಲ್ಯ ಅಂದ್ರೆ ಉತ್ಪನ್ನ ಮಾರಾಟ ಮಾತ್ರವಲ್ಲ, ಗ್ರಾಹಕರ ಅಗತ್ಯವನ್ನ ಅರ್ಥ ಮಾಡಿಕೊಂಡು ಅವರೊಂದಿಗೆ ನಂಬಿಕೆಯ ಸಂಬಂಧವನ್ನ ಬೆಳೆಸುವಂಥದ್ದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.